ಇನ್ನು ಮಂಡ್ಯ ಅಂದ ತಕ್ಷಣ ಈ ಹಿಂದೆ ಜೆ ಡಿ ಎಸ್ ಭದ್ರಕೋಟೆ ಆಗಿತ್ತು, ಈಗ ಕಾಂಗ್ರೆಸ್ ಭದ್ರಕೋಟೆ. ಯಾಕೆಂದ್ರೆ ಏಳು ಕ್ಷೇತ್ರಗಳನ್ನ ಕಾಂಗ್ರೆಸ್ ಗೆದ್ಕೊಂಡಿದೆ. ಬಟ್ ಇದಕ್ಕೂ ಹಿಂದೆ ಇದೇ ಜೆ ಡಿ ಎಸ್ ಏಳು ಕ್ಷೇತ್ರಗಳನ್ನ ಗೆದ್ಕೊಂಡಿತ್ತು. ನಂತರ ಲೋಕಸಭಾ ಎಲೆಕ್ಷನ್ ಅಲ್ಲೂ ಕೂಡ ಆ ಥರದ ಲೆಕ್ಕಾಚಾರ ಉಲ್ಟಾ ಆಯ್ತು. Nikhil Kumaraswamy ಅವ್ರನ್ನ ನಿಲ್ಸಿದ್ರು, ಸೋತ್ರು. ಬಟ್ ಈಗ ಮಂಡ್ಯದಲ್ಲಿ ಏಳು ಕಾಂಗ್ರೆಸ್ಸೇ ಇದೆ. ಇನ್ನು ನಾರಾಯಣ್ ಗೌಡ್ರು ಕೂಡ ಒಂದ್ ಕಡೆ ಸಪೋರ್ಟ್ ಮಾಡ್ತಿದ್ದಾರೆ, ಒಂದ್ ರೀತಿ ಅರೆ ಮನಸ್ಸಿದೆ ಕಾಂಗ್ರೆಸ್ಗೆ ಹೋಗ್ಲೋ ಬೇಡವೋ ಅಂತ, ಎಲ್ಲೋ ಒಂದ್ ಕಡೆ ಸಪೋರ್ಟ್ ಮಾಡ್ತಾರೆ ಅನ್ನೋದೇ ಆದ್ರೆ ನಿಮ್ಗೆ ಹೆಚ್ಚಿನ ಬಲ ಸಿಗುತ್ತೆ ಅದರಿಂದ ಅಂತ ಅನ್ಸುತ್ತಾ?
ನಮ್ಮ ನಡವಳಿಕೆ ಮೇಲೆ ರಿಸಲ್ಟ್ ಬರುತ್ತೆ. ಈಗ ಕುಮಾರಣ್ಣ ಸುಮಲತಾ ಅವ್ರ ಮನೆ, ಅವ್ರ ಮನೆ, ಇವ್ರ ಮನೆಗಳು ಹೋಗ್ತಾ ಇದ್ರಲ್ಲ, ನಾನೂ ಬಡ್ಕೊಂಡಿದ್ದೆ, ಎಲ್ಲರ ಹತ್ರ ಮಾತಾಡ್ಬಿಡಿ ನಿಮ್ಮ ಮಗ ಗೆಲ್ತಾನೆ ಅಂತ. ನಾವು ಏಳು ಜನ ಇದೀವಿ, ಇವ್ರು ಯಾರಿಗೂ ತಾಕತ್ತಿಲ್ಲ ಬೇಡ ಅಂತ ದೋಸೆ ಹಿಂಗೆ ಮಗುಚ್ದಂಗೆ ರಿಸಲ್ಟ್ ಬಂತು. ಈ ನಾವು ನಮ್ಮ ನಮ್ಮ ಹತ್ರ ಅಧಿಕಾರ ಇದ್ರೂ ಎರಡು ಓಟ್ ಇರೋವನ ಹತ್ರನೂ ಹೋಗಿ ಮಾತಾಡ್ತಾ ಇದೀವಿ, ಬನ್ನಿ ಪಾರ್ಟಿಗೆ ಸೇರ್ಕೊಳ್ಳಿ, ಪಾರ್ಟಿ ಕೆಲಸ ಮಾಡಿ. ನಾವು ಯಾರೂ ಅಹಂಕಾರದಲ್ಲಿ ಮಾತಾಡ್ತಾ ಇಲ್ಲ. ನಾವೆಲ್ಲ ಶಾಸಕರು ಅನ್ನೋದಕ್ಕಿಂತ ವರ್ಕರ್ ರೀತಿ ಕೆಲಸ ಮಾಡ್ತಾ ಇದೀವಿ. ಅದೇ ನಮ್ಮ ಗೆಲುವಿನ ಗುಟ್ಟು. ಅದನ್ನ ಹೇಳ್ಬಾರ್ದಾಗಿತ್ತು, ನಾನು ಟಿ ವಿಯಲ್ಲಿ ಹೇಳಿದೀವಿ. ಇವತ್ತು ಸುಮಲತಾ ಅವ್ರ ಮನೆಗೆ ಹೋಗೋದನ್ನ, ಇವತ್ತು ಅವ್ರಿವ್ರ ಮನೆಗೆ ಹೋಗೋದನ್ನ ನಾನೇ ಮುಖ್ಯಮಂತ್ರಿಗಳಾಗಿದ್ದಾಗ ಕುಮಾರಣ್ಣವ್ರಿಗೆ ನನಗೆ ಅವ್ರ ಕಂಡ್ರೆ ಪ್ರೀತಿ ಇದೆ. ಆ ಪ್ರೀತಿಯಿಂದ ನಾನು ಒಬ್ಬ ಅಧಿಕಾರಿ, D D C P level ಅಧಿಕಾರಿ ಮುಖಾಂತರ ಹೇಳ್ಸು ಇದ್ದೀನಿ, ಅವ್ರಿಗೂ ಗೊತ್ತಿದೆ. ಈ ಕೆಲಸ ಅವತ್ತೇ ಮಾಡಿದಿದ್ರೆ ಅವ್ರ ಮಗ ಎಂ ಪಿ ಆಗಿರ್ತಿದ್ರು.
ಅಂದ್ರೆ ಈ ಸಲ ಮೋದಿ ಅಲೆ ಮಂಡ್ಯ ಕ್ಷೇತ್ರದಲ್ಲಿ ವರ್ಕೌಟ್ ಆಗೋದಿಲ್ಲ ಅಂತನಾ?
ಇಂಡಿಯಾದಲ್ಲಿ ಎಲ್ಲಾದ್ರೂ ರೋಡ್ ಶೋ ಮೋದಿ ಅವ್ರದ್ದು ಫ್ಲಾಪ್ ಆಗಿದ್ರೆ ಮಂಡ್ಯದಲ್ಲಿ ಮಾತ್ರ, ಅದು ಅವ್ರಿಗೂ ನೆನಪಿದೆ. ನನ್ನ ಮೇಲೆ ಚುನಾವಣೆಗೆ ಅಮಿತ್ ಶಾ ಬಂದಿದ್ರು, ರೋಡ್ ಶೋ ಫ್ಲಾಪ್. ಯೋಗಿ ಆದಿತ್ಯನಾಥ್ ಬಂದಿದ್ರು, ಎರಡು ಸಾವಿರ ಜನನೂ ಇಲ್ಲ. ಆಮೇಲೆ ನಡ್ಡಾ ಬಂದಿದ್ರು, ಆಮೇಲೆ ಎಂತ ಜೈಶಂಕರ್ ಬಂದಿದ್ರು. ಎಲ್ಲ ನೋಡೋಗಿದ್ರೆ ಇಂಡಿಯಾದಲ್ಲಿ ಮೋದಿಯ ರೋಡ್ ಶೋ ಎಲ್ಲಾದರೂ ಅದೆಂತ ಉರಿಗೌಡ ನಂಜೇಗೌಡ ಅನ್ನೋದೊಂದು ಏನೋ ಇಶ್ಯೂ ತೆಗ್ದಾಕಿ ತೆಗೆದು ಒಕ್ಕಲಿಗರ ಅಸ್ಮಿತೆಯನ್ನ ಆಟಾಡ್ಸೋಕೆ ನೋಡಿದ್ರು. ಅದನ್ನೆಲ್ಲ ಕೇಳಲ್ಲ. ಇದು ನಮ್ಮೂರು, ನಮ್ಮದೇ ಒಕ್ಕಲಿಗರು, ನಮ್ಮದೇ ಜನ, ನಮ್ಮದೇ ನಾಯಕತ್ವ.
ಹಾಗಾದ್ರೆ ಮೋದಿ ಅಲೆ ಈ ಸಲ ಮಂಡ್ಯದಲ್ಲಿ ಇಲ್ಲ, ಏನೂ ಯಾವುದೇ ರೀತಿಯಾದಂತ ಚೇಂಜಸ್ ಆಗೋದಿಲ್ಲ ಮೈತ್ರಿ ಅಭ್ಯರ್ಥಿ ಮೇಲೆ.
ಅಲ್ಲ, ಇನ್ನೊಂದ್ಸರಿ ಹೇಳ್ತೀನಿ, ಇಂಡಿಯಾದಲ್ಲಿ ಮೋದಿ ರೋಡ್ ಶೋ ಫ್ಲಾಪ್ ಆಗಿದ್ರೆ ಅದು ಮಂಡ್ಯದಲ್ಲಿ ಮಾತ್ರ. ಒಂದ್ ಸಾವಿರ ಜನ ಇದ್ದ ಇಲ್ಲ ರೋಡ್ ಶೋದಲ್ಲಿ, ಅಷ್ಟು ಮಾತ್ರ ಹೇಳಬಲ್ಲೆ.
ಇನ್ನು Star Chandru ಅವ್ರಿಗೆ ಜನ ಯಾಕೆ ವೋಟ್ ಮಾಡ್ಬೇಕು ಅಂದ್ರೆ ಹೇಳಿದ್ರೆ ಕೆಲವೊಂದು ವಿಷಯನ, ಈಗ ಗ್ಯಾರಂಟಿ ಯೋಜನೆಗಳು ಒಂದ್ ಕಡೆ ಕಾಂಗ್ರೆಸ್ ಕೈ ಹಿಡಿದಿದೆ ಅನ್ನೋದಾದ್ರೆ ಅದನ್ನ ಬಿಟ್ಟು ಮಂಡ್ಯದಲ್ಲಾಗ್ಬೇಕಾದಂತಹ ಅಭಿವೃದ್ಧಿ ಕೆಲಸಗಳಾಗಿರ್ಬೋದು, ಬೇರೆ ವಿಚಾರಗಳಾಗ್ಬೋದು, ಜನರು ಮುಂದೆ ಹೋದಾಗ ಅವರು ಏನ್ ಭರವಸೆಗಳನ್ನ ಕೊಡ್ತಾ ಇದ್ದಾರೆ?
ಬಿಡದಿವರೆಗೂ ಮೆಟ್ರೋ ಬರ್ತಾ ಇದೆ, ಅದನ್ನ ಮಂಡ್ಯದವರೆಗೂ ಮೆಟ್ರೋ ಬರಬೇಕು ಅನ್ನೋದು ನಮ್ಮ ಆಸೆ. ಈಗ ಬೆಂಗಳೂರಲ್ಲಿ ಕೆಂಗೇರಿ, you are Bengaluru citizen ಅಂದ್ರೆ ಮೇಡಮ್, ನೀವು ಬೆಂಗಳೂರಲ್ಲಿ ಬಸವೇಶ್ವರ ನಗರದಿಂದ ವೈಟ್ ಫೀಲ್ಡ್ಗೆ ಹೋಗ್ಬೇಕಾದ್ರೆ ಎರಡು ಅವರ್ ಬೇಕು. ಬಸವೇಶ್ವರ ನಗರದಿಂದ ನಿಮಗೆ ಎಲೆಕ್ಟ್ರಾನಿಕ್ ಸಿಟಿಗೆ ಹೋಗ್ಬೇಕಾದ್ರೆ ಎರಡು ಅವರ್ ಬೇಕು. ಕೆಂಗೇರಿಯಿಂದ ವೈಟ್ ಫೀಲ್ಡ್ಗೆ ಹೋಗ್ಬೇಕಾದ್ರೆ ಎರಡೂವರೆ ಅವರ್ ಬೇಕು. ಕೆಂಗೇರಿಯಿಂದ ಎಲೆಕ್ಟ್ರಾನಿಕ್ ಸಿಟಿ ಬರಬೇಕಾದ್ರೆ ಎರಡೂವರೆಯಿಂದ ಮೂರು ಅವರ್ ಬೇಕು. ಕೆಂಗೇರಿಯಿಂದ ಅದೇ ಬಸವೇಶ್ವರ ನಗರದಿಂದ ಮಂಡ್ಯ ಬರೋಕ್ಕೆ ಒನ್ ಅವರ್ ಸಾಕು. ಇಲ್ಲೊಂದು ಸಾಫ್ಟ್ವೇರ್ ಪಾರ್ಕ್ ಆಗಬೇಕು. ಇಲ್ಲೂ ಇನ್ಫೋಸಿಸು, ಆಕ್ಸೆಂಚರು, I C I C, I W E, ಎಲ್ಲ ಸಾಫ್ಟ್ವೇರ್ ಕಂಪನಿಗಳು ಇಲ್ಲೂ ಬರಬೇಕು ಅನ್ನೋದು ನಮ್ಮ ಗುರಿ ಇದೆ. ಯಾಕಂದರೆ ಒನ್ ಅವರಲ್ಲಿ ಬರ್ಬೋದು, ನಿಮಗೂ ಇಲ್ಲಿ ಉದ್ಯೋಗನ ಸೃಷ್ಟಿ ಮಾಡಬೇಕು ಅನ್ನೋದಿದೆ. ಅದಕ್ಕೆ ಕೇಂದ್ರದ ಸರ್ಕಾರದಲ್ಲಿ ಇವರು ಪ್ರತಿನಿಧಿ ಇದ್ರೆ ನಮಗೆ ಹೆಲ್ಪ್ ಆಗುತ್ತೆ. ಅದರಲ್ಲಿ ನಾನು ಪ್ರಯತ್ನ ಪಡ್ತಾ ಇದ್ದೀನಿ. ಮತ್ತು ಇಲ್ಲಿ ಮಹಿಳೆಯರಿಗೆ ಉದ್ಯೋಗ ಸೃಷ್ಟಿ ಮಾಡಬೇಕು ಅಂತ ಇದ್ದೀವಿ, ಅದರ ಪ್ರಯತ್ನ ಭಾಗವಾಗಿದ್ದೇವೆ. ಈ ಎಲ್ಲ ಕೆಲಸಗಳು ಆಗಬೇಕಾದ್ರೆ ಅವರು ಎಂ ಪಿ ಆದರೆ ನನಗೂ ಅನುಕೂಲ ಆಗ್ತದೆ.